ನಾನು ಹೀರೋಯಿನ್, ನೀನ್ ಹೀರೋ, ಇವ್ರ್ ಡೈರೆಕ್ಟರ್, ಇವ್ರ್ ಪ್ರೊಡ್ಯೂಸರ್, ನಾವೆಲ್ಲ ಸೇರಿ ಸಿನಿಮಾ ಮಾಡ್ತಿದ್ದೀವಿ.
ಬೇಡ ಬೇಡ ಬೇಡ, ನನ್ನನ್ನೇನು ಮಾಡಬೇಡ, ನನ್ನನ್ನೇನು ಮಾಡಬೇಡ, ಪ್ಲೀಸ್ ಪ್ಲೀಸ್.
ಬೃಂದಾ ವಿದ್ಯಾ ಪಿಕ್ಚರ್ಸಿಂದ ಒಳ್ಳೆಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಲಿಲ್ಲಿ ಅನ್ನೋ ಸಿನಿಮಾನ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿಯ ಮುತ್ಸಂದ್ರ, ಈ ಮುತ್ಸಂದ್ರ ಮತ್ತು ಸತ್ಯವಾರ ಗ್ರಾಮದ ಪರಿಸರದಲ್ಲಿ ಒಂದು ಸುಂದರವಾದ ಒಂದು ಸಿನಿಮಾ ಕಥೆಯನ್ನು ಇಲ್ಲಿನ ಸಾರ್ವಜನಿಕ ಮತ್ತು ವಿದ್ಯಾವಂತರು ಮತ್ತು ಇಲ್ಲಿನ ಸಾರ್ವಜನಿಕರಿಂದ ಒಳ್ಳೆಯ ಉತ್ತೇಜನ ಕೊಟ್ಟು ಒಂದು ಕಾರ್ಯಕ್ರಮವನ್ನು ಈ ಬೃಂದಾ ವಿದ್ಯಾ ಪಿಕ್ಚರ್ಸ್ ಅವರಿಂದ ಒಳ್ಳೆಯ ಕಾರ್ಯಕ್ರಮವನ್ನು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ವಿದ್ಯಾವಂತರು ಮತ್ತು ಸಾರ್ವಜನಿಕರಿಂದ ಇರ್ತಕ್ಕಂಥ ಪ್ರತ್ಯೇಕ ಪ್ರತಿಯೊಬ್ಬರಲ್ಲೂ ಒಂದು ಪ್ರತ್ಯೇಕವಾದ ಒಂದು ಕಲೆ ಇರ್ತದೆ. ಅದನ್ನು ಗುರುತಿಸೋಕ್ಕೆ ಇವರು ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಬೃಂದಾ ವಿದ್ಯಾ ಪಿಕ್ಚರ್ಸ್ ಅವರು ಬಹಳಷ್ಟು ಶ್ರಮವಹಿಸಿ ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರಿಗೆ ನನ್ನ ಪೂರ್ವಕ ಮತ್ತು ಈ ಗ್ರಾಮ ಮುತ್ಸಂದ್ರ ಗ್ರಾಮದ ಎಲ್ಲರ ಪರವಾಗಿ ಹೃದಯಪೂರ್ವಕ ವಂದನೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಎಲ್ಲ ಕಲಾವಿದರಿಗೂ ನಮಸ್ಕಾರ. ನಾವು ಗಾಂಧಿ ಸರ್ ಹತ್ರ ಹೋಗಿ ಕತೆ ಕೇಳಿದ್ವಿ. ಕತೆ ಮಾಡಬೇಕಂತ ಇಷ್ಟ ಆಯಿತು. ಆವಾಗ ಸಹಾಯ ನಿರ್ ನಿರ್ಮಾಪಕರವಾಗಿ ಮಾಡಬೇಕು ಅಂತ ಮುಂದಕ್ಕೆ ಬಂದು ಸಹಾಯ ನಿರ್ಮಾಪಕ ಮಾಡ್ತಾಯಿದ್ದೇವೆ. ಇನ್ನು ಮುಂದೆ ಈ ಬಿಂದಾ ಪಿಕ್ಚರ್ಸ್ ಚೆನ್ನಾಗಿ ಶುಭವಾಗಲಿ, ಆಶೀರ್ವಾದ ಎಲ್ಲರದ್ದು ಸಿಕ್ಕಿ ನಾವು ಚೆನ್ನಾಗಿ ಆಗಲಿ ಅಂದ್ಬಿಟ್ಟು ನಾವು ಮೂರು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ವಿದ್ಯಾ ಬ್ಯಾನರ್ ಪಿಕ್ಚರ್ಸ್ ಅಂತೇಳಿ ಒಂದು ಸಿನಿಮಾ. ಈ ಸಿ ನನ್ಗೆ ಎರಡು ಸಿನಿಮಾದಾಗ ಅವಕಾಶ ಕೊಟ್ಟಿದ್ದಾರೆ.
ನಾನು ಈಗಲೂ ಸಿನಿಮಾದಲ್ಲಿ ಮಾಡ್ತಾಯಿದ್ದೀನಿ.
ಸ್ವಲ್ಪ ಜೋರಾಗಿ ರೆಕಾರ್ಡ್ ಆಗಬೇಕು.
ಈಗಲೂ ಸಿನಿಮಾದಲ್ಲಿ ಸಿನಿಮಾದಲ್ಲಿ ನಾನು ಮಾಡ್ತಾಯಿದ್ದೀನಿ. ಒಳ್ಳೆಯ ಪಾತ್ರನೇ ಕೊಟ್ಟಿದ್ದಾರೆ, ಪ್ರೊಡ್ಯೂಸರ್ ಪಾತ್ರ ಕೊಟ್ಟವ್ರೆ. ಒಳ್ಳೆಯ ಸಂತೋಷವಾಗಿ ನಗ್ನಗ್ತಾ ಸಂತೋಷವಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಚೆನ್ನಾಗೂ ಬರ್ತಾಯಿದೆ, ಬಂದಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಅಂತ. ಆರ್ ಕೆ ಗಾಂಧಿ ಸರು ತುಂಬ ವರ್ಷದಿಂದ ಫ್ರೆಂಡು. ತುಂಬ ಕಷ್ಟ ಬಿದ್ದು ಲಿಲ್ಲಿ ಅಂತ ಸಿನಿಮಾ ಮಾಡಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಟೀಸರೆಲ್ಲ ನೋಡಿದ್ರಿ, ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಮನಸ್ಪೂರ್ವಕ ಬೇಡ್ಕೊತೀನಿ. ಮತ್ತು ಫ್ಯಾನ್ಸ್ಗಳು ಬಂದು ಸಿನಿಮಾ ನೋಡಬೇಕು, ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು. ಯಾಕಂದರೆ ತುಂಬ ಕಷ್ಟ ಬಿದ್ದು ರಿಸ್ಕ್ ತೊಗೊಂಡು ಮಾಡಿದ್ದಾರೆ. ಈ ಥರ ಹೊಸ ಕಲಾವಿದ್ರನ್ನೇ ಆಗಲಿ, ಹೊಸ ಡೈರೆಕ್ಟ್ರನ್ನೇ ಆಗಲಿ, ನೀವೆಲ್ಲ ಸಪೋರ್ಟ್ ಮಾಡಿ ಅವ್ರಿಗೆ ಒಳ್ಳೇದು ಮಾಡಿಸಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ಜನತೆ ಎಲ್ಲರನ್ನೂ ಮನಸ್ಪೂರ್ವಕ ಕೇಳ್ಕೊತಾ ಇದ್ದೀನಿ.
అందరికీ నమస్కారం. లిల్లీ సినిమా, నేను తెలుగు కెమెరామెన్. నేను సార్ ఆర్కే గాంధీ గారు ఒక టెన్ ఇయర్స్ నుంచి నాకు బాగా తెలుసు. ఎన్నో ప్రాజెక్టులు చేశాను కలిసి. ఈ ప్రాజెక్ట్ చాలా సస్పెన్స్ అండ్ హర్రర్ ఉంటుంది. ఒక సినిమా డైరెక్టరు ఎన్ని కష్టాలు పడతాడు, ఏ విధంగా ఆఫర్స్ కోసం వచ్చి విసిగిపోతాడో ఆయన కథ ఇది. సో ప్రతి ఒక్కరు చూసి అందరూ ఆదరించాలి. ట్రైలర్ ఈరోజు లాంచ్ అయ్యింది, చాలా అద్భుతంగా ఉంది. ప్రతి ఒక్క ఆర్టిస్ట్ కానీ చాలామంది బాగా చేశారు. ఆర్టిస్ట్ వాళ్ళ వాళ్ళ పాత్రని మంచిగా చేశారు. Thank you RK Gandhi గారు.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರ್ ಕೆ ಗಾಂಧಿ ಅಂತ. ಲಿಲ್ಲಿ ಅನ್ನೋ ಒಂದು ಸಿನಿಮಾದ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ಫಸ್ಟು ಈ ಒಂದು ಸಿನಿಮಾ ಮಾಡಬೇಕು ಅಂತಂದಾಗ ಫಸ್ಟು ನಿರ್ಮಾಪಕರು ನಮಗೆ ಅಶೋಕ್ ರೆಡ್ಡಿ ಅವರಾಗಲಿ, ನಾಗೇಶ್ ಅವರಾಗಲಿ, ಮುತ್ತಸಂದ್ರ ವೆಂಕಟರಾಮ್ ಸರ್ ಆಗಲಿ, ಇವರೆಲ್ಲ ತುಂಬ ಸಹಕಾರ ನೀಡಿದರು. ಎಲ್ಲ ಜೊತೆಗೂಡಿ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೈ ಕೆತ್ಕೊಂಡ್ವಿ. ಏನಪ್ಪ ಅಂತಂದರೆ, ಇವತ್ತಿನ ಟ್ರೆಂಡಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಸಿನಿಮಾ ಮಾಡಬೇಕು, ಆದರೆ ಒಂದು ಚಿಕ್ಕ ಬಜೆಟಲ್ಲಿ ಒಂದು ಚೊಕ್ಕವಾದ ಚಿತ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆಯ ಕಥೆಯನ್ನು ನಾವು ಪ್ಲಾನ್ ಮಾಡಿಕೊಂಡು, ಏನಪ್ಪ ಅಂತಂದರೆ, ಇವತ್ತು ಮನುಷ್ಯ ಭೂಮಿವರೆಗೂ ತಲೆ ಬಗ್ಸ್ಬೋದು, ಭೂಮಿ ಒಳಗಡೆನೂ ಬಗ್ಸೋಕ್ಕಾಗೋದಿಲ್ಲ. ಹಾಗಾಗಿ ಏನಪ್ಪ ಅಂತಂದರೆ, ಒಬ್ಬ ಮನುಷ್ಯನಿಗೆ ಅತಿಯಾದ ಹಿಂಸೆ ಆಗೋದಾಗ ಸೊಸೈಟಿಯಲ್ಲಿ ಅವನೇನೋ ಒಂದು ಸಾಧನೆ ಮಾಡಬೇಕು ಅಂದ್ಕೊಂಡಿರ್ತಾನೆ. ಆ ಸಾಧನೆಗೆ ಅವನು ಮಾಡಿರೋ ಒಳ್ಳೆಯತನಕ್ಕೆ ಕಾಲ ಇಲ್ಲಿದ್ದಾಗ ಆ ಮನುಷ್ಯ ಹೆಂಗೆ ಒಂದು ಕೆಟ್ಟವನಾಗ್ತಾನೆ, ಕೆಟ್ಟವನಾಗಿ ತಾನು ಹೇಗೆ ಪರಿಗಣಿಸ್ತಾನೆ, ಈ ಇಡೀ ಸಮಾಜದಲ್ಲಿ ಏನೆಲ್ಲ ಆಟ ಆಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ ಅನ್ನೋ ಒಂದು ಥೀಮ್. ಆದರೆ ಏನಪ್ಪ ಅಂತ ಹೇಳಿದ್ರೆ, ಕೆಲವು ಜನ ಕಷ್ಟ ಬಂದಾಗ ಏನೋ ಒಂದು ಮೋಸ ಮಾಡೋಣ, ವಂಚನೆ ಮಾಡೋಣ ಅಂದ್ಕೊಳ್ತಾರೆ. ಆದರೆ ಈ ಪಿಕ್ಚರಲ್ಲಿ ಆ ಕ್ಯಾರೆಕ್ಟರ್ ಅಂತ ಏನೇ ನಾವು ಕ್ರಿಯೇಟ್ ಮಾಡಿದ್ವಿ, ಆ ಕ್ಯಾರೆಕ್ಟ್ರು ತಾನು ಕೆಟ್ಟದ್ದು ಮಾಡಿದ್ರೂ ಮತ್ತೆ ಸಮಾಜಕ್ಕೆ ಯಾವ ರೀತಿ ಒಳ್ಳೆಯದು ಮಾಡಬೇಕು ಅನ್ನೋ ಒಂದು ಒಳ್ಳೆ ಗುಡ್ ಮೆಸೇಜನ್ನು ಕೊಡೋ ರೀತಿ ನಾವು ಕಥೆಯನ್ನು ರೆಡಿ ಮಾಡ್ಕೊಂಡ್ವಿ. ಮಾಡಿ ಮುತ್ತುಸಂದ್ರ ಮತ್ತು ಸತ್ಯವಾರ ಗ್ರಾಮದ ಸುತ್ತಮುತ್ತ ಈ ಚಿತ್ರೀಕರಣವನ್ನು ಮಾಡಿದ್ವಿ. ಇದರಲ್ಲಿ ಖುಷಿಗೌಡ, ಸೂರ್ಯ, ಅಶೋಕ್ ರೆಡ್ಡಿ, ಸತ್ಯವಾರ ನಾಗೇಶ್ ಅವರು, ಮುತ್ಸಂದ್ರ ವೆಂಕಟರಾಮ್ ಅವರು, ಅನು ಬೇವಿ ಜಯಲಲಿತಾ, ಮಹಾಂತೇಶ್ ವಿರೂಪಾಕ್ಷ ಸಮಯ್ ಮತ್ತು ಹೈದರಾಬಾದ್ನ ಚಂದ್ರಶೇಖರ್ ಇವರೆಲ್ಲ ಆರ್ಟಿಸ್ಟ್ಗಳಾಗಿ ಮಾಡಿದ್ರು. ಇನ್ನು ಎಂಬತ್ತು ಪರ್ಸೆಂಟ್ ಚಿತ್ರೀಕರಣ ಮುಗಿದಿದೆ. ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಚಿತ್ರೀಕರಣವನ್ನು ಗಾಂಧಿನಗರದಲ್ಲಿ ನಾವು ಶೂಟ್ ಮಾಡಬೇಕಾಗಿದೆ. ಯಾಕಂದರೆ ಇದು ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಸಿನಿಮಾ ಆಗಿರೋದ್ರಿಂದ ಗಾಂಧಿನಗರದಲ್ಲಿ ನಾವು ಶೂಟ್ ಮಾಡ್ತಾ ಇದ್ದೀವಿ. ಜೊತೆಗೆ ಏನಪ್ಪ ಅಂತಂದರೆ ಇವತ್ತು ಈ ಸಿನಿಮಾದ ಒಂದು ಟೀಸರನ್ನು ನಾವು ಲಾಂಚ್ ಮಾಡಿದ್ವಿ. ಮುತ್ಸಂದ್ರದ ನಮ್ಮ ಹೊಸಕೋಟೆ ಯಾದವ ಮಹಾಸಭಾ ಅಧ್ಯಕ್ಷರಾದಂತಹ ಆನಂದ್ ಸರ್ ಅವರು ಈ ಟೀಸರನ್ನು ಲಾಂಚ್ ಮಾಡಿ ನಮಗೆ ಸಹಕಾರ ಮಾಡಿಕೊಟ್ರು. ಸೊ ಅವರೆಲ್ಲರ ಸಹಕಾರ ಮತ್ತು ಆಶೀರ್ವಾದದಿಂದ ಈ ಸಿನಿಮಾ ಇನ್ನೂ ಸಕ್ಸಸ್ ಆಗಬೇಕು, ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಅಂತ ಹೇಳಿ ಕೋರ್ಕೊಳ್ತಾ ನಿಮ್ಮ
ನಮಸ್ಕಾರ, ನನ್ನ ಹೆಸರು ಅಶೋಕ್ ರೆಡ್ಡಿ ಅಂತ. ಲಿಲ್ಲಿ ಅನ್ನೋ ಸಿನಿಮಾಗೆ ನಾವು ಪ್ರೊಡ್ಯೂಸರು ಪ್ಲಸ್ ಆ್ಯಕ್ಟರಾಗಿ ಕೆಲಸ ಮಾಡಿದ್ವಿ. ಈ ಕಥೆಯನ್ನು ಇಟ್ಕೊಂಡು ಆರ್ ಕೆ ಗಾಂಧಿ ಸರು ನಮ್ಮ ಹತ್ರ ಬಂದು ಕತೆ ಹಿಂಗೈತೆ ಅಂತ ಹೇಳಿದಾಗ, ಆ ಕಥೆಯಲ್ಲಿ ಏನೋ ಒಂಥರ ಸಾರಾಂಶ ಐತೆ, ನಮ್ಮ ಜನಗಳಿಗೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಈ ಸಿನಿಮಾನ ಕೈಗೆತ್ಕೊಂಡ್ರೆ, ಇದರಲ್ಲಿ ಒಬ್ಬ ಮಿಡಲ್ ಕ್ಲಾಸ್ ಮನುಷ್ಯ ಬೀಳೋ ಬಾಧೆಗಳು ಏನು, ಅವನು ಕರೆಕ್ಟ್ ನ್ಯಾಯವಾಗಿದ್ದರೆ ಅವ್ನಿಗಾಗೋ ತೊಂದರೆ ಏನು, ಅವನು ಯಾವ ರೀತಿ ಬೆಳಿತಾನೆ, ಯಾವ ರೀತಿ ಮುಂದೆ ಬರ್ತಾನೆ, ಅವ್ನಿಗೆ ಬರೋ ಕಷ್ಟಗಳಿಂದ ಹೆಂಗೆ ಪಾರಾಗ್ತಾನೆ ಅನ್ನೋ ಒಂದು ಸಾರಾಂಶನ ಇಟ್ಕೊಂಡು ಒಳ್ಳೆಯ ಕಥೆನ ಮಾಡಿದ್ರಿ. ಇದರಿಂದ ಕಷ್ಟ ಬಿದ್ದು ನಮ್ಮ ಸಹಪಾಠಿಗಳೆಲ್ಲ ಭಾರಿ ಕಷ್ಟ ಬಿದ್ದವ್ರೆ, ಶ್ರಮ ಪಟ್ಟವ್ರೆ. ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನಮಗೈತೆ. ಸಿನಿಮಾನೂ ನಮ್ಮ ಡೈರೆಕ್ಟರ್ ಆರ್ ಕೆ ಗಾಂಧಿಯವರು ಅಷ್ಟೇ ಅದ್ಭುತವಾಗಿ ತೆಗೆದವ್ರೆ. ಅದು ಸಕ್ಸಸ್ ಕಂಡೇ ಕಾಣುತ್ತೆ ಅನ್ನೋ ಒಂದು ಭರವಸೆ ನಮಗೈತೆ. ಇದರಿಂದ ಇದನ್ನು ಹಾರೈಸಿ ಎಲ್ಲರೂ ನಮ್ಗೆ ಒಳ್ಳೆಯದನ್ನು ಬಯಸ್ತೀರಿ ಅಂತೇಳಿ ಕೋರ್ತಾ ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸುತ್ತೇವೆ.
ನನ್ನ ಹೆಸರು ಮಂಜುಳಾ ಅಂತ. ಸೊ ನಾನು ಬ್ಯಾಂಗ್ಳೂರ್ ಅಂದರೆ ಇದೇ ಫಸ್ಟು ಸಿನಿಮಾ ನಂದು. ಸೊ ಡೈರೆಕ್ಟರ್ ಸರ್ ನನಗೆ ಮೂವಿ ಬಗ್ಗೆ ಸ್ಟೋರಿ ಹೇಳಿದವಾಗ ನಂಗೆ ತುಂಬ ಇಂಟ್ರೆಸ್ಟ್ ಆಯಿತು. ಸೊ ಹಾಗಾಗಿ ಇದ್ರ ಜೊತೆ ಇದರಲ್ಲಿ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸಿನಿಮಾನ ಒಳ್ಳೆಯ ರೀತಿಯಲ್ಲಿ ತರಬೇಕು ಅನ್ನೋದು ನಿಮ್ಮ ಆಶೀರ್ವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಲಲಿತಾ ಅಂತ. ಈ ಇದು ನನ್ನ ಎರಡನೇ ಸಿನಿಮಾ. ನಾನು ಚಿಕ್ಕವಳಿದ್ದಾಗ ಕೈತುತ್ತು ಅಂತ ಎರ ಕೈತುತ್ತು ಅಂತ ತಾರಮ್ಮ ಜೊತೆ ಮಗಳಾಗಿ ಕ್ಯಾರೆಕ್ಟರ್ ಮಾಡಿದ್ದೆ. ಇದು ಈ ಸಿನಿಮಾಲಿ ನನ್ನ ಹೆಸರು ಲಿಲ್ಲಿ ಅಂತ. ಈ ಸಿನಿಮಾಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.